ಬೋಟೆಲ್ಲ ಹೊಟ್ಟೆ ಮಾಡ್ಕೊಂಬಂದು, ಬೋಟ್ ಹೊಟ್ಟೆ ಮಾಡ್ಕೊಂಬ.
ಬಾಜಿಗೆ ಬರೋದತ್ರಲ್ಲ ಈಗ ಹೇಳಿ ನೋಡೋಣ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬಳಕೆ ಬೀಚಲ್ಲಿದ್ದೀನಿ, ಭಟ್ಕಳದ ಬಳಕೆ ಬೀಚು. ಈ ಒಂದು ಬೀಚಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಸಮುದ್ರದಲ್ಲಿ ಕೃತಕ ಬಂಡೆಗಳ ಸಾಲುಗಳನ್ನು ಹಾಕೋದು. ಸೊ ಈ ಯೋಜನೆಯನ್ನು ಅನುಷ್ಠಾನ ಮಾಡೋದಕ್ಕೆ ಸ್ವತಃ ನಮ್ಮ ಸಚಿವರಾದ ಶ್ರೀ ಮಂಕಾಳು ವೈದ್ಯವರು ಬಂದಿದ್ದಾರೆ. ಮತ್ತು ಈಗ ಒಂದು ಚಿಕ್ಕ ಸಭಾ ಕಾರ್ಯಕ್ರಮ ಆದಮೇಲೆ ಸಮುದ್ರಕ್ಕೆ ಹೋಗಿ ಆ ಬಂಡೆಗಳನ್ನು, ಕೃತಕ ಬಂಡೆಗಳನ್ನು ಸಮುದ್ರದಲ್ಲಿ ಬಿಟ್ಟು ಬರ್ತಾರೆ. ಈ ಕೃತಕ ಬಂಡೆಗಳು ಅಂತ ಹೇಳಿದ್ರೆ ನಿಮಗೆ ಸಾಮಾನ್ಯವಾಗಿ ಮೀನುಗಳು ಹೆಚ್ಚಾಗಿ ಬಂಡೆಯ ಪಕ್ಕದಲ್ಲಿರುತ್ತೆ. ಸೊ ಅದು ಮರಿ ಮಾಡುವಂಥ ಟೈಮಲ್ಲೂ ಕೂಡ ಬಂಡೆಯನ್ನು ಜಾಸ್ತಿಯಾಗಿ ಆಶ್ರಯಿಸುತ್ತೆ. ನಾಡದೋಣಿ ಏನಿದೆ, ಚಿಕ್ಕ ಚಿಕ್ಕ ಪಾತಿ ದೋಣಿಗಳಿಗೆ ಅಲ್ಲಿ ಮೀನುಗಾರಿಕೆ ಬಲೆ ಬಿಟ್ಟಾಗ ಮೀನುಗಳು ಈಸಿಯಾಗಿ ಸಿಗುತ್ತೆ. ಆದರೆ ಈಗ ಈ ಸಿಮೆಂಟಿನಿಂದ ಮಾಡಿದ್ದು ಅಂತ ಅನಿಸುತ್ತೆ, ಅಂತ ಒಂದು ವಿಶೇಷವಾದಂಥ ಬಂಡೆಗಳನ್ನು ರೆಡಿ ಮಾಡಿ 56 ಕಡೆಯಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ.
ಅದರಲ್ಲಿ ಆ ಕಡೆ ಹತ್ತಲ್ಲೇ ಖಾಲಿ ಇಲ್ಲ, ಅಲ್ಲಿ ಇದ್ರಲ್ಲಿ ಹತ್ಬೇಕಂತಿದ್ಯಾ? ಅದ್ರಲ್ಲಿ ಹತ್ತು.
ವಾವ್, ಅದ್ಭುತ ಫೋಟೋ ಮಾಡಿ. Hi bro, how are you? I'm fine. Hi, Mr. Bhatkal. Practice.
ಸ್ನೇಹಿತರೆ, ಕೃತಕ ಬಂಡೆಯನ್ನ ಹಾಕುವುದಕ್ಕೆ ಈಗ ಸಮುದ್ರದಲ್ಲಿ ಹೋಗ್ತಾ ಇರೋದು. ಸುಮಾರು 4 ನಾಟಿಕಲ್ ದೂರ ಬಂದಿದ್ದೇವೆ. ನೋಡಿ, ಒಂದ್ ಕಡೆ ಬೋಟು ಮೂವ್ ಆಗ್ತಾ ಇಲ್ವಂತೆ, ತುಂಬಾ ಜನ ಇದ್ದಾರೆ. ಈ ಬೋಟಲ್ಲಿ ಸಚಿವರಾದ ಮಂಕಾಳ್ ವೈದ್ಯ ಅವರು ಕೂಡ ಇದ್ದಾರೆ. ದೊಡ್ಡ ಬೋಟಲ್ಲಿ ರೀಫ್ ಇದೆ, ಅಂದ್ರೆ ಕೃತಕ ಬಂಡೆ ಇದೆ. ಸೊ ಈಗ ನಾವು ಈ ಚಿಕ್ಕ ಬೋಟ್ ಹತ್ತಿ, ಅಂದ್ರೆ ಇದು ಬೀಚ್ಗೆ ಬರೋದಕ್ಕೆ ಆಗ್ತಾ ಇರಲ್ಲ. ಸೊ ಆ ಸಲುವಾಗಿ ಚಿಕ್ಕ ಬೋಟ್ ಹತ್ಕೊಂಡು ಸಚಿವರಾದಿಯಾಗಿ ತುಂಬ ಜನ ಇದ್ದಾರೆ ಇಲ್ಲಿ. ಎಲ್ಲರೂ ಈ ಬೋಟನ್ನು ಹತ್ಕೊಂಡು ಇಲ್ಲಿಂದ ಆ ದೊಡ್ಡ ಬೋಟಲ್ಲಿ ರೀಫ್ ಇದೆ, ಕೃತಕ ಬಂಡೆಗಳಿದೆ. ಆ ಬಂಡೆಗಳನ್ನು ನೀರು ಒಳಗಡೆ ಬಿಡ್ತಾರೆ. ಇಲ್ಲಿಂದ ನೀರು ನೋಡಿ ಹೇಗಿದೆ ಅಂತ. ಸ್ವಲ್ಪ ಸಮುದ್ರವೂ ಕೂಡ ಪ್ರಕ್ಷುಬ್ಧ ಇದೆ, ತುಂಬ ಶಾಂತವಾಗಿಲ್ಲ. ಒಂದು ಒಳ್ಳೆಯ ಕಾರ್ಯ ಇವತ್ತಾಗ್ತಾ ಇದೆ ಮೀನುಗಾರಿಕೆ ನಿಟ್ಟಿನಲ್ಲಿ. ಒಂದು ಉತ್ತಮವಾದಂಥ ಕಾರ್ಯ ಇದು. ತುಂಬ ವೈಜ್ಞಾನಿಕ ರೀತಿಯಲ್ಲಿ ತಮಿಳುನಾಡಲ್ಲಿ ಇಂಥ ಒಂದು ಯೋಜನೆ ಸಕ್ಸಸ್ ಆಗಿದೆ ಅಂತ. ಸೊ ಆ ಸಲುವಾಗಿ ಇಲ್ಲಿ ಕೃತಕ ಬಂಡೆಗಳನ್ನು ಸಮುದ್ರದಲ್ಲಿ ಬಿಡ್ತಾ ಇರೋದು.
ಮತ್ತು ನಿಮ್ಗೆಲ್ರಿಗೂ ಗೊತ್ತಿರುವಂತೆ ಮೀನುಗಳು ಯಾವತ್ತೂ ಬಂಡೆ ಸೈಡಲ್ಲಿ ಜಾಸ್ತಿ ಇರೋದು, ಮರಿ ಹಾಕೋದಾಗಲಿ ಅಥವಾ ಅದು ನೆಲೆ ಕಂಡುಕೊಳ್ಳೋದು ಬಂಡೆ ಸೈಡಲ್ಲಿ. ನೋಡಿ, ಇಲ್ಲಿ ಸಾಕಷ್ಟು ಪರ್ಷಿಯನ್ ಬೋಟ್, ಮೀನುಗಾರಿಕೆ ಬೋಟ್ಗಳಿದೆ. ಇನ್ನೇನು ನಾವು ಹತ್ತಿರ ಬಂದ್ವಿ ನೋಡಿ, ಸುತ್ತಮುತ್ತ ಎಲ್ಲಿ ನೋಡಿದ್ರು ಬೋಟು ಬೋಟು ಬೋಟು. ಇಲ್ಲಿ ನೋಡಿ, ದೂರದಲ್ಲಿ ಊರು ನೋಡ್ತಾ ಇದೆ, ಇಲ್ಲಿಂದ ಸ್ಪಷ್ಟವಾಗಿ ಕಾಣ್ತಾ ಇದೆ. ಫುಲ್ ಲೋಡೆಡ್ ಬೋಟ್ ಇವು ನೋಡಿ. ಸಂಜೆ ಒಂದು 5, 5:30 ಸಮಯ ಇದು. ನೋಡಿ ಎಷ್ಟು ಆಳ ಸಮುದ್ರ ಇದು. ಅವ್ರದ್ದೇನೋ ಪೊಸಿಷನ್ ನೋಡ್ತಾ ಇದ್ರು. ಅಲ್ಲಿ ಹೋಗ್ತಾರ.
ನೀರ್ಗೆರೆ ಹೋಗ್ಬಿಡ್ಬೇಕಲ್ಲ, ಆಗ ಪಲ್ಟಿ ಆಗ್ಬೋದು, ಆದ್ರೆ ಓಡುದಿಲ್ಲ.
ಹೀಗೆ ಕುಳುದಿಲ್ಲ,
ಎಲ್ಲೇ ನೀವು ಅಲ್ಲೇ ಅಲ್ಲೇ ಅಡ್ಡಿ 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 ಅಡ್ಡಿ.
ಅದು ರೆಡಿ ಎಂತ ಹೇಳ ಅಣ್ಣ. ಅಣ್ಣ ಅವ್ರು ಎಂತ ಹೇಳ್ತಾರೆ ಗೊತ್ತಾ? ಅದು ಕೆಳಗೆ ಹೋಗುವವರಿಗೆ ಸ್ವಲ್ಪ ಇಟ್ಕೊಳ್ಳಿ, ಒತ್ತಾಕ್ಬೇಡಿ ಅಂತ ಹೇಳ್ತಾರೆ. ಅಣ್ಣ ಬಾಜಿಗೆ ಬರೋದತ್ರಲ್ಲ ಈಗ ಹೇಳಿ ನೋಡೋಣ.
ಭೀಮ್.
ಮೇ ಒಳಗಡೆ ಎಲ್ಲ ಮುಗೀತು.
ಬೋಟೆಲ್ಲ ಹೊಟ್ಟೆ ಮಾಡ್ಕೊಂಬಂದೆ, ಬೋಟ್ ಹೊಟ್ಟೆ ಮಾಡ್ಕೊಂಬ.
ಮಗಂತ ನಾವೀಗ
ಆಯ್ತಲ್ಲ
ಅವ್ರು ಕ್ಯಾಮ್ರಾ ಮುಂದೆ ಬರ್ಬೇಕು. ಏ ವಿನೋದ್, ಹಂಗಡ್ಕ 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 ಬಿಡ್ಬೇಡ. ಏಯ್ ಕೆಳಗೆ ಹೊಡ್ರೆ ಹೊಡಿತೈತೆ. ಹೇಳಿದೆ ಬೋಟ್ ಹಿಂಗ್ ತಗೊಂಡು ಅಲ್ಲ, ಬೋಟ್ ಮುಂದೆ ಹೋಯ್ತಲ್ಲ, ಬೋಟ್ ಮುಂದೆ ಹೋಯ್ತಲ್ಲ, ಇವ್ರು ಹಿಂಗ್ ತಗೊಂಡ್ಬೇಕು, ಹಿಂಗ್ ಅಡ್ಡಾಡ್ಬೇಕು. ಏ ವೆಂಕಟರಾಮನ್ ಕಟ್ ಮಾಡ್ತಾ ಕಟ್ ಮಾಡ್ತಾ ಕೈ
ನೈಸ್.
ನೋಡಿ ತೇಲ್ತಾರೆ ನೋಡಿ, ತೇಲ್ತಾರೆ ನೋಡಿ ಎಲ್ರು. ಏ
ಯೋಗ.
ಸ್ವಲ್ಪ
ಎಷ್ಟು ಮೈಲಿ ಇದು? ಎಷ್ಟು ದೂರ ಇದು? ಎಷ್ಟು ದೂರ? ಎಷ್ಟು ಆಳ ನೀರು?
ಇದು ಒಂದು ಆಗಿರ್ಬೋದು.
35 ಫೀಟ್ ಅಲ್ಲ 35 ಫೀಟ ಇದು?
ಪೀಠ ಪೀಠ ಅವ್ರ ಹತ್ರ ಕೇಳಿ, ಇವ್ರ ಹತ್ರ ನಂಗೆ ಅಷ್ಟಾಗಿಲ್ಲ.
ಹಾಂ,
ಇಲ್ಲ, ಒಂದು 4 ಮಾರು ನೀರು ಉಂಟೇನು.
ಹೌದಾ?
ಹಾಂ, 4 ಮಾರು ನೀರು, 4 ಅಂದ್ರೆ ಒಂದು 25 ಪುಟ.
25 ಫೀಟ್
ಆಗಿಲ್ಲ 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 ಆಗಿಲ್ಲ, ಬರ್ಬೇಕಾ? ಬೇಡ ಬೇಡ. ಏನ
ನೀರಿನಾಗೆ ಬಿದ್ದು ಬೆಳಕು ಮಾಡ್ತಾರೆ.
ಆ ದ್ರೋಣ ದ್ರೋಣ ನೋಡಿ, ದ್ರೋಣ ನೋಡಿ ಅಂತ. ಇಲ್ಲ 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 ಇಲ್ಲ. ಯಾರು ಹೇಳುದು?
ಹೇಳುವ
ಯೋಗ ಉಂಟಾ? ಯೋಗ ಉಂಟಾ? ಸಾಕ ಸಾಕ.
ಓಯ್ ಸರ್, ಓಯ್.
ಯೋಗ ಯೋಗ ಯೋಗ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಮಂಗಳ ವೈದ್ಯರಿಗೆ.
ಏ ವಿಶಾಲ್, ನಿಂಗೆ ಅಭ್ಯಾಸ ಇದೆಯಾ ಮೇಲೆ ಹೋಗಿ?
ವಿಶಾಲ.
ಅಭ್ಯಾಸ ಇದೆಯಾ?
ಕೆಳಗೆ ಬಾ.
ನಮ್ದೇನಾಯ್ತು ಗೊತ್ತಾ, ಬಹಳ ದಿನ ಆಯ್ತಲ್ಲ ಈಜಾಡ್ದೆ ಮಾಡಿದೆ ಅಥವಾ ಎಕ್ಸರ್ಸೈಸ್ ಮಾಡಿದೆ, ಕಾಲು ಹಿಂಗೆ ಹಿಂಗ್
ಮಸಲ್ಸ್ ಎಕ್ಸರ್ಸೈಸ್ ಮಾಡಿ
ಮತ್ತೆ
ನರ ಹಿಡಿದ್ರೆ.
ಅದಕ್ಕೆ ಹತ್ರ ಇರಿ ಅಂತ.
ಸ್ನೇಹಿತರೆ, ನನಗೆ ತುಂಬ ವಿಶೇಷ ಅನಿಸಿದ್ದು ಸ್ವತಃ ಸಚಿವರು ಅವರು ಮುಂಚೆಯಿಂದ ಮೀನುಗಾರಿಕೆ ಕುಟುಂಬದಿಂದ ಬಂದವರು ಮತ್ತು ಬೀಚಲ್ಲಿ ಮತ್ತು ಸಮುದ್ರವನ್ನು ತುಂಬ ಅತ್ಯುತ್ತಮವಾಗಿ ಬಲ್ಲವರು. ಆದರೆ ನನಗೆ ಈ ಯೋಗವನ್ನು ಅವರು ನೀರಲ್ಲಿ ಮಾಡ್ತಾರೆ ಎನ್ನುವಂಥ ವಿಷಯ ಗೊತ್ತಿರಲಿಲ್ಲ. ಇವತ್ತು ಅವರು ನೀರಲ್ಲಿ ಇಳಿದು ಅತ್ಯುತ್ತಮವಾಗಿ ಈಜಾಡಿದ್ರು ಮತ್ತು ಯೋಗವನ್ನು ಕೂಡ ಪ್ರದರ್ಶನ ಮಾಡಿದ್ರು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.